ಕೆಳಗಿನ ಬಹುಪದೋಕ್ತಿಗಳಿಗೆ ಡಿಗ್ರಿ ಕಂಡುಹಿಡಿಯಿರಿ. ಮೊದಲನೆಯದರಲ್ಲಿ ಆರು, ಎರಡನೆಯದರಲ್ಲಿಯೂ ಕೂಡ ಡಿಗ್ರಿ ಆರು, ಮೂರನೆಯದರಲ್ಲಿ ಡಿಗ್ರಿ ಮೂರು, ನಾಲ್ಕನೆಯದರಲ್ಲಿ ಡಿಗ್ರಿ ಒಂಬತ್ತು ಆಗಿದೆ. ಐದನೆಯ ಬಹುಪದೋಕ್ತಿಯಲ್ಲಿ ಡಿಗ್ರಿ ಐದು ಆಗಿದೆ. ಆರನೆಯ ಬಹುಪದೋಕ್ತಿಯಲ್ಲಿ ಡಿಗ್ರಿ ಮೂರು ಆಗಿದೆ. ಏಳನೆಯ ಬಹುಪದೋಕ್ತಿಯಲ್ಲಿ ಡಿಗ್ರಿ ಮೂರು ಆಗಿದೆ. ಎಂಟನೆಯ ಬಹುಪದೋಕ್ತಿಯಲ್ಲಿ ಡಿಗ್ರಿ ಒಂದು ಆಗಿದೆ. ಹೀಗೆ ನಾವು ಬಹುಪದೋಕ್ತಿಗಳ ಡಿಗ್ರಿಯನ್ನು ಕಂಡುಹಿಡಿಯಬಹುದು. ಮುಂದಿನ ಪ್ರಶ್ನೆ, ಕೆಳಗಿರುವ ನಕ್ಷೆಗಳನ್ನು ಕೆಳಗೆ ನೀಡ ನೀಡಿದ್ದಾರೆ. ಪ್ರತಿ ಸಂದರ್ಭದಲ್ಲಿಯೂ ಪಿ ಆಫ್ ಎಕ್ಸ್ the ಶೂನ್ಯತೆಗಳ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಈ ಚಿತ್ ಈ ರೇ ಸರಳ ರೇಖೆಯು ಮೂರು ಬಾರಿ ಎಕ್ಸ್ ಅಕ್ಷವನ್ನು ಛೇದಿಸುವುದರಿಂದ ಅದರ ಡಿಗ್ರಿ, ಅದರ ಶೂನ್ಯಗಳು ಮೂರು ಆಗಿವೆ. ಇದು ಈ ವಕ್ರರೇಖೆಯು ನಾಲ್ಕು ಬಾರಿ ಎಕ್ಸ್ ಅಕ್ಷವನ್ನು ಛೇದಿಸುವುದರಿಂದ ಅದರ ಉತ್ತರ ನಾಲ್ಕು. ಈ ವಕ್ರರೇಖೆಯು ಎಕ್ಸ್ ಅಕ್ಷವನ್ನು ಮೂರು ಬಾರಿ ಛೇದಿಸುತ್ತದೆ. ಈ ಅಕ್ಷ ಈ ರೇಖೆಯು ಎಕ್ಸ್ ಅಕ್ಷವನ್ನು ಮೂರು ಬಾರಿ ಛೇದಿಸುತ್ತದೆ. ಈ ಕೆಳಗಿನ ಬಹುಪದೋಕ್ತಿಗಳಿಗೆ ಶೂನ್ಯತೆಯನ್ನು ಕಂಡುಹಿಡಿಯಿರಿ. P of x equal to zero, x plus eight, plus ಏಟನ್ನು ಈ ಬಲ ಬಲಗಡೆ ತಂದಾಗ ಮೈನಸ್ ಏಟ್ ಆಗುತ್ತದೆ. ಅದೇ ಥರನಾಗಿ ಪ್ಲಸ್ ನೈನನ್ನು ಬಲಗಡೆ ತಂದಾಗ ಮೈನಸ್ ನೈನ್ ಆಗುತ್ತದೆ. Zero is equal to x plus ten, x is equal to minus ten, ಎಕ್ಸ್ನ ಬೆಲೆ ಮೈನಸ್ ಟೆನ್. ಅದೇ ಥರನಾಗಿ zero is equal to x minus seven, minus seven ಬಲಗಡೆ ಬಂದಾಗ ಪ್ಲಸ್ ಸೆವೆನ್ ಆಗುತ್ತದೆ. Zero is equal to two x plus eight, two x plus eight, minus eight is equal to two x, minus eight x equal to minus eight divided by two, two one two four ಝ minus four. ಅದೇ ಥರನಾಗಿ x square minus sixteen is equal to zero, minus sixteen ಬಲಗಡೆ ಬಂದಾಗ ಪ್ಲಸ್ ಸಿಕ್ಸ್ಟೀನ್ ಆಗುತ್ತದೆ. ಸ್ಕ್ವೇರ್ ರೂಟನ್ನು ತೆಗೆದಾಗ ರೂಟ್ ಸಿಕ್ಸ್ಟೀನ್, there four ಎಕ್ಸ್ನ ಬೆಲೆ ಪ್ಲಸ್ ಆರ್ ಮೈನಸ್ ಫೋರ್, ಏಕೆಂದರೆ ಫೋರ್ ಸ್ಕ್ವೇರ್ is sixteen, ನಾಲ್ಕು ಸ್ಕ್ವೇರ್, ನಾಲ್ಕರ ವರ್ಗ ಹದಿನಾರು. Zero is equal to x square minus sixty four, minus sixty four left hand ಸೈಡಲ್ಲಿ ಬಂದಾಗ ಸಿಕ್ಸ್ಟಿ ಫೋರ್ ಆಗುತ್ತದೆ. X square, square root of sixty four x, x is equal to plus or minus eight, because eight square is sixty four. Zero is equal to x square minus twenty five, twenty five is equal to x square, x is equal to root twenty five. ಆದ್ದರಿಂದ x is equal to plus or minus five, because five square is equal to twenty five. X zero is equal to x square minus hundred, x square is equal to hundred, therefore x is equal to root hundred, therefore x is equal to plus or minus ten, because ten square is hundred. Zero is equal to x square minus forty nine, forty nine is equal to x square, x is equal to root forty nine, x is equal to plus or minus seven, because seven square is forty nine. ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ ಬರೆಯಿರಿ. A x square plus b x plus c is equal to zero. ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ A x square plus b x plus c. ವರ್ಗ ಬಹುಪದೋಕ್ತಿಯ ಡಿಗ್ರಿ ಎರಡು, ಘನ ಬಹುಪದೋಕ್ತಿಯ ಡಿಗ್ರಿ ಮೂರು ಆಗಿದೆ. ಘನ ಬಹುಪದೋಕ್ತಿಯ ಡಿಗ್ರಿ ಮೂರು, ವರ್ಗ ಬಹುಪದೋಕ್ತಿಯ ಡಿಗ್ರಿ ಎರಡು. ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ a x square plus b x plus c ಆಗಿದೆ. ಅದೇ ಥರನಾಗಿ ಕೊಟ್ಟಿರುವ ಪ್ರಶ್ನೆಗೆ ಬಹು ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. X square plus seven x plus twelve. ಇಲ್ಲಿ ಒಂದು ಇಂಟು ಹನ್ನೆರಡು, ಮೊದಲ ಮತ್ತು ಕೊನೆಯ ಪದಗಳನ್ನು ಗುಣಿಸಿ. ಒಂದು ಇಂಟು ಹನ್ನೆರಡು ಹನ್ನೆರಡು. ಈ ಎರಡು ಸಂಖ್ಯೆಗಳನ್ನು ವಿಭಜಿಸು. ಮೂರು ನಾಲ್ಕಲೇ ಹನ್ನೆರಡು, ಮೂರು ಇಂಟು ನಾಲ್ಕು ಆದರೆ ಹನ್ನೆರಡು, ಮೂರು ಪ್ಲಸ್ ನಾಲ್ಕು ಆದರೆ ಏಳು ಆಗುತ್ತದೆ. ಈ ಥರನಾಗಿ ನಾವು ವಿಭಾಗಿಸಬೇಕು. X square plus three x plus four x plus twelve. ಇಲ್ಲಿ ಎಕ್ಸ್ ಸ್ಕ್ವೇರ್ ಪ್ಲಸ್ ತ್ರೀ ಎಕ್ಸ್ನಲ್ಲಿ ಎಕ್ಸ್ ಕಾಮನ್ ಇದೆ, ಇಲ್ಲಿ ಫೋರ್ ಕಾಮನ್ ಆಗಿದೆ. ಎಕ್ಸ್ ಪ್ಲಸ್ ತ್ರೀ ಇವೆರಡರಲ್ಲಿ ಕಾಮನ್ ಎಕ್ಸ್ ಪ್ಲಸ್ ತ್ರೀ ಆಗಿದೆ, ಎಕ್ಸ್ ಪ್ಲಸ್ ತ್ರೀ ಆಗಿದೆ. ಎಕ್ಸ್ ಪ್ಲಸ್ ತ್ರೀ ಕಾಮನ್ ತೆಗೆದರೆ ಇಲ್ಲಿ ಎಕ್ಸ್ ಉಳಿಯುತ್ತದೆ, ಇಲ್ಲಿ ಪ್ಲಸ್ ಫೋರ್ ಉಳಿಯುತ್ತದೆ. X plus three is equal to zero, x plus four is equal to zero, x is equal to minus three, x is equal to minus four ಆಗುತ್ತದೆ. ಅದೇ ಥರನಾಗಿ x square plus seven x plus ten. ಇಲ್ಲಿ ಒಂದು ಒಂದು into ten, one into ten is equal to ten. ಇದನ್ನು ಎರಡು ಭಾಗಗಳಾಗಿ ವಿಭಜಿಸಬೇಕು. Two five za two five za ten, two plus five seven, x square plus two x plus five x plus ten. ಮೊದಲ ಎರಡು ಸಂಖ್ಯೆಗಳ ಗ್ರೂಪ್, ಮೊದ ಕೊನೆಯ ಎರಡು ಸಂಖ್ಯೆಗಳ ಗ್ರೂಪ್. ಇದರಲ್ಲಿ ಎಕ್ಸ್ ಕಾಮನ್ ಆಗಿದೆ, ಎಕ್ಸ್ ಪ್ಲಸ್ ಟು. ಇಲ್ಲಿ ಐದು ಕಾಮನ್ ಆಗಿದೆ, five x plus two, x plus two common ಆಗಿ ಎಕ್ಸ್ ಪ್ಲಸ್ ಫೈವ್ ಉಳಿಯುತ್ತದೆ. X plus two is equal to zero or x plus five is equal to zero, x is equal to minus two, x is equal to minus five. ಅದೇ ಥರನಾಗಿ x square plus nine x plus twenty, one into twenty is equal to twenty, five four za twenty, five four za twenty or four five za four plus five nine, four five za twenty, four x plus five x plus twenty. ಮೊದಲ ಎರಡು ಪದಗಳಲ್ಲಿ ಎಕ್ಸ್ ಕಾಮನ್ ಆಗಿದೆ, x into the bracket x plus four. ಇಲ್ಲಿ ಐದು ಕಾಮನ್ ಆಗಿದೆ, x plus four. X plus four ಅನ್ನು ಮತ್ತೆ ಕಾಮನ್ ಆಗಿದೆ, ಇಲ್ಲಿ x plus five. X plus four is equal to zero, x plus five is equal to zero, x is equal to minus four, x is equal to minus five. X square plus eight x plus fifteen, x square plus eight x plus fifteen, one into fifteen fifteen.
Five three za eighteen or three five za eighteen. Three into five is fifteen, three plus five is eight. One x square plus three x plus five x plus fifteen. ಮೊದಲ ಎರಡು ಪದಗಳ ಗುಂಪು x into bracket x plus three. ಇಲ್ಲಿ ಐದು ಕಾಮನ್ ಆಗುತ್ತದೆ, ಎಕ್ಸ್ ಪ್ಲಸ್ ತ್ರೀ. ಮತ್ತೆ ಎಕ್ಸ್ ಪ್ಲಸ್ ತ್ರೀ ಕಾಮನ್ ಆಗಿದೆ. ಎಕ್ಸ್ ಪ್ಲಸ್ ತ್ರೀಯನ್ನು ಹೊರಗಡೆ ತೆಗೆದಾಗ ಎಕ್ಸ್ ಪ್ಲಸ್ ಫೈವ್ ಉಳಿಯುತ್ತದೆ. ಆದ್ದರಿಂದ x plus three is equal to zero, x plus five is equal to zero. ಆದ್ದರಿಂದ ಎಕ್ಸ್ನ ಬೆಲೆ ಮೈನಸ್ ತ್ರೀ, ಎಕ್ಸ್ನ ಬೆಲೆ ಮೈನಸ್ ಫೈವ್ ಆಗುತ್ತದೆ. ಅದೇ ಥರನಾಗಿ x square plus ten x plus twenty five, x square plus ten x plus twenty five. One into twenty five is equal to twenty five. Five five za twenty five because five plus five ten ಆಗುತ್ತದೆ. X square plus five x plus five x plus twenty five. ಮೊದಲ ಎರಡು ಪದಗಳಲ್ಲಿ ಕೊನೆಯ ಎರಡು ಪದಗಳಲ್ಲಿ ಕಾಮನ್ ತೆಗೆಯಬೇಕು. X into bracket x plus five, ಇಲ್ಲಿ ಐದು ಕಾಮನ್ ಆಗುತ್ತದೆ, ಎಕ್ಸ್ ಪ್ಲಸ್ ಫೈವ್. ಮತ್ತೆ ಎಕ್ಸ್ ಪ್ಲಸ್ ಫೈವ್ ಕಾಮನ್ ಆಗುತ್ತದೆ, ಉಳಿದಿದ್ದು x plus five. X plus five is equal to zero, x plus five is equal to zero, x plus five is equal to zero, x plus five is equal to zero. ಆದ್ದರಿಂದ ಎಕ್ಸ್ನ ಬೆಲೆ ಮೈನಸ್ ಐದು, ಎಕ್ಸ್ನ ಬೆಲೆ ಮೈನಸ್ ಐದು. ಹೀಗೆ ನಾವು ಶೂನ್ಯತೆಗಳನ್ನು ಕಂಡುಹಿಡಿಯಬಹುದು. ಮುಂದಿನ ಪ್ರಶ್ನೆ, x square plus seven x minus thirty. X square plus seven x minus thirty. ಇಲ್ಲಿ one into minus thirty minus thirty ಆಗುತ್ತದೆ. ಫೈವ್ ಸಿಕ್ಸ್ ಥರ್ಟಿ ಆಗುತ್ತದೆ, ಬಟ್ ನಮಗೆ ಮೊತ್ತ ಏಳು ಬೇಕು. Ten three za seven, ten three za thirty. Ten into minus three, ten three za thirty. Ten into three, ten three za thirty. But I want plus seven. Ten minus three, ten into minus three minus thirty, ten minus three seven ಆಗುತ್ತದೆ. ಆದ್ದರಿಂದ ಇದು ಸರಿಯಾದ ವಿಭಜನೆ ಆಗಿದೆ. X square plus ten x minus three x, because ten x minus three x equal to seven ಆಗುತ್ತದೆ. ಎಕ್ಸ್ ಸ್ಕ್ವಯರ್ ಇಲ್ಲಿ minus three x plus ten x minus thirty ಅಂತಲೂ ಕೂಡ ಬರೆಯುತ್ತೇನೆ. ಮೊದಲ ಎರಡು ಕೊನೆಯ ಎರಡು ಪದಗಳ ಗುಂಪು. ಇಲ್ಲಿ ಎಕ್ಸ್ ಕಾಮನ್ ಆಗಿದೆ, ಇಲ್ಲಿ ಟೆನ್ ಕಾಮನ್ ಆಗಿದೆ. ಎಕ್ಸ್ ಮೈನಸ್ ತ್ರೀ ಮತ್ತು ಎಕ್ಸ್ ಮೈನಸ್ ತ್ರೀ ಕಾಮನ್ ಆಗುತ್ತದೆ. ಎಕ್ಸ್ ಮೈನಸ್ ತ್ರೀಯನ್ನು ಹೊರಗಡೆ ಇಟ್ಟಾಗ ಎಕ್ಸ್ ಮತ್ತು ಟೆನ್ ಉಳಿಯುತ್ತದೆ. ಆದ್ದರಿಂದ x minus three is equal to zero, x is plus ten is equal to zero. ಆದ್ದರಿಂದ ಎಕ್ಸ್ನ ಬೆಲೆ ಮೂರು, ಎಕ್ಸ್ನ ಬೆಲೆ ಮೈನಸ್ ಹತ್ತು ಆಗುತ್ತದೆ. ಮುಂದಿನ ಪ್ರಶ್ನೆ, x square plus seven x minus forty four. X square plus seven x minus forty four.
One into minus forty four is equal to minus forty four. Eleven four za forty four. Eleven into four is forty four, but I want minus forty four. ಹನ್ನೊಂದು ಇಂಟು ಮೈನಸ್ ನಾಲ್ಕು ಮೈನಸ್ ಫೋರ್ಟಿ ಫೋರ್, ಹನ್ನೊಂದು ಮೈನಸ್ ನಾಲ್ಕು ಏಳು ಆಗುತ್ತದೆ. Eleven x minus four x minus forty four. ಮೊದಲ ಎರಡು ಪದಗಳು, ಕೊನೆಯ ಎರಡು ಪದಗಳು. ಮೊದಲ ಎರಡು ಪದಗಳಲ್ಲಿ ಎಕ್ಸ್ ಕಾಮನ್ ಆಗುತ್ತದೆ, ಎಕ್ಸ್ ಪ್ಲಸ್ ಲೆವೆನ್. ಕೊನೆಯ ಎರಡು ಪದಗಳಲ್ಲಿ ಮೈನಸ್ ನಾಲ್ಕು ಕಾಮನ್ ಆಗುತ್ತದೆ, ಎಕ್ಸ್ ಪ್ಲಸ್ ಲೆವೆನ್. ಮತ್ತೆ ಎಕ್ಸ್ ಪ್ಲಸ್ ಲೆವೆನ್ ಕಾಮನ್ ಆಗುತ್ತದೆ, x plus eleven. X plus ಲೆವೆನ್ನು ಹೊರಗಡೆ ತೆಗೆದಾಗ ಎಕ್ಸ್ ಮತ್ತು ಮೈನಸ್ ಫೋರ್ ಉಳಿಯುತ್ತದೆ, ಎಕ್ಸ್ ಮೈನಸ್ ಫೋರ್ ಉಳಿಯುತ್ತದೆ. X plus eleven is equal to zero, x minus four is equal to zero. ಆದ್ದರಿಂದ ಎಕ್ಸ್ನ ಬೆಲೆ ಮೈನಸ್ ಲೆವೆನ್, ಎಕ್ಸ್ನ ಬೆಲೆ ನಾಲ್ಕು ಆಗುತ್ತದೆ. X square minus four x minus twelve ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. X square minus four x minus twelve. One into minus twelve is equal to minus twelve. ಇಲ್ಲಿ ಸಿಕ್ಸ್ ಟೂ ಝಾ ಟ್ವೆಲ್ ತೆಗೆದುಕೊಳ್ಳುತ್ತೇನೆ, ಏಕೆಂದರೆ six into minus two minus twelve ಆಗುತ್ತದೆ, ಅಥವಾ six into minus two minus twelve ಆಗುತ್ತದೆ, but six minus two minus four ಆಗುತ್ತದೆ, but minus six plus two ಏನಾಗುತ್ತದೆ? ಮೈನಸ್ ಫೋರ್ ಆಗುತ್ತದೆ. ಆದ್ದರಿಂದ minus six two za twelve. One x square minus six x plus two x minus twelve. ಮೊದಲ ಎರಡು ಪದಗಳು, ಕೊನೆಯ ಎರಡು ಪದಗಳ ಗುಂಪು. X into the bracket x minus six plus two into the bracket x minus six, two x into x two x, two into minus six minus twelve. X minus six ಮತ್ತೆ ಕಾಮನ್ ಆಗುತ್ತದೆ, ಎಕ್ಸ್ ಪ್ಲಸ್ ಟು ಉಳಿಯುತ್ತದೆ. X minus six is equal to zero, x plus two is equal to zero. ಆದ್ದರಿಂದ ಎಕ್ಸ್ನ ಬೆಲೆ ಆರು, ಎಕ್ಸ್ನ ಬೆಲೆ ಮೈನಸ್ ಟು ಆಗುತ್ತದೆ. ಅದೇ ಥರನಾಗಿ x square minus nine x plus twenty ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹೇಳಿದ್ದಾರೆ. X square minus nine x plus twenty, one into twenty is equal to twenty, five four za twenty, five four za twenty, five into four twenty, minus five minus four minus five minus four minus nine ಆಗುತ್ತದೆ. Minus five into minus four plus twenty. X square minus five x minus four x plus twenty. ಮೊದಲ ಎರಡು ಪದಗಳು, ಕೊನೆಯ ಎರಡು ಪದಗಳಲ್ಲಿ ಎಕ್ಸ್ ಕಾಮನ್ ಆಗಿದೆ. X into the bracket x minus five minus four x bracket x minus five. ಮತ್ತೆ ಎಕ್ಸ್ ಮೈನಸ್ ಫೈವ್ ಕಾಮನ್ ಆಗುತ್ತದೆ, ಎಕ್ಸ್ ಮೈನಸ್ ಫೋರ್ ಉಳಿಯುತ್ತದೆ. ಎಕ್ಸ್ ಮೈನಸ್ ಫೈವ್ನ ಬೆಲೆ x minus five is equal to zero, x minus four is equal to zero, x is equal to five, x is equal to four ಆಗುತ್ತದೆ. ಹೀಗೆ ನಾವು ಶೂನ್ಯತೆಗಳನ್ನು ಕಂಡುಹಿಡಿದೆವು. ಮುಂದಿನ ಪ್ರಶ್ನೆ, x square minus eight x plus fifteen is equal to zero, x square minus eight x plus fifteen is equal to zero, one into fifteen is equal to fifteen, five three za fifteen or three five za fifteen, five minus five minus five minus eight, minus five into minus three plus fifteen, x square minus five x minus three x plus fifteen.
ಮೊದಲ ಎರಡು ಪದಗಳ ಗುಂಪು, ಕೊನೆಯ ಎರಡು ಪದಗಳ ಗುಂಪು. ಮೊದಲ ಎರಡು ಪದಗಳಲ್ಲಿ ಎಕ್ಸ್ ಕಾಮನ್ ಆಗಿದೆ, ಎಕ್ಸ್ ಮೈನಸ್ ಫೈವ್. ಕೊನೆಯ ಎರಡು ಪದಗಳಲ್ಲಿ ಮೂರು ಕಾಮನ್ ಆಗಿದೆ, x minus five. X minus five ಮತ್ತೆ ಕಾಮನ್ ಆಗುತ್ತದೆ. ಎಕ್ಸ್ ಮೈನಸ್ ಫೈವ್ ಹೊರಗಡೆ ಇಟ್ಟಾಗ ಎಕ್ಸ್ ಮೈನಸ್ ತ್ರೀ ಉಳಿಯುತ್ತದೆ. ಎಕ್ಸ್ ಮೈನಸ್ ಫೈವ್ನ ಬೆಲೆ is equal to zero, x minus three is equal to zero, x is equal to five, x is equal to three ಆಗುತ್ತದೆ. ಮುಂದಿನ ಪ್ರಶ್ನೆ, x square minus ten x plus twenty five ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಅಂದಾಗ ಈ ಥರನಾಗಿ ಕಂಡುಹಿಡಿಯಬೇಕು. One into twenty five twenty five ಈ ಥರನಾಗಿ. ಮುಂದಿನ ಪ್ರಶ್ನೆ, x square plus eleven x plus thirty ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯುವುದು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. One into thirty thirty, six five thirty, six plus five eleven ಆಗುತ್ತದೆ. X square plus six x plus five x plus thirty. ಮೊದಲ ಎರಡು ಪದಗಳಲ್ಲಿ ಎಕ್ಸ್ ಕಾಮನ್, ಕೊನೆಯ ಎರಡು ಪದಗಳಲ್ಲಿ ಐದು ಕಾಮನ್ ಆಗುತ್ತೆ. X plus six five into bracket x plus six. X plus six ಮತ್ತೆ ಕಾಮನ್ ಆಗುತ್ತದೆ, ಎಕ್ಸ್ ಪ್ಲಸ್ ಫೈವ್ ಉಳಿಯುತ್ತದೆ. Therefore x plus six is equal to zero, x plus five is equal to zero, x is equal to minus six, x is equal to minus five. ಅಲ್ಫಾನ ಬೆಲೆ ಮೈನಸ್ ಸಿಕ್ಸ್, ಮೈನಸ್ ಸಿಕ್ಸ್, ಬೀಟಾದ ಬೆಲೆ minus five. Alpha plus beta ಒಂದು ಸೂತ್ರವಿದೆ. Alpha plus beta alpha plus beta is equal to minus six minus five is equal to minus eleven. Alpha into beta minus six into minus five is equal to thirty. Alpha plus beta minus b by a ಆಗುತ್ತದೆ. Alpha into beta c by a ಆಗುತ್ತದೆ. ಇಲ್ಲಿ ಮೈನಸ್ ಬಿನ ಬೆಲೆ ಲೆವೆನ್, ಎನ ಬೆಲೆ ಒಂದು ಆಗಿದೆ. ಅದು a x square plus b x plus c ಫಾರ್ಮ್ನಲ್ಲಿದೆ. Minus eleven c by a thirty by one thirty. ಆದ್ದರಿಂದ ಅಲ್ಫಾ ಬೀಟಾ ತಾಳಿ ನೋಡಿದೆವು. ಅದೇ ಥರನಾಗಿ x square plus twelve x plus thirty five is ಇಲ್ಲಿ one into thirty five seven five thirty five seven plus five twelve ಆಗುತ್ತದೆ. ಇಲ್ಲಿ ಎನ ಬೆಲೆ ಒಂದು, ಬಿನ ಬೆಲೆ ಹನ್ನೆರಡು, ಸಿನ ಬೆಲೆ ಮೂವತ್ತೈದು. One into thirty five thirty five, seven five ಝ thirty five, seven plus five twelve ಆಗುತ್ತದೆ. ಸೆವೆನ್ ಪ್ಲಸ್ ಫೈವ್ ಟ್ವೆಲ್ವ್ ಆಗುತ್ತದೆ. X square plus seven x plus five x plus thirty five thirty five. ಇಲ್ಲಿ ಎಕ್ಸ್ ಅನ್ನು ಹೊರಗಡೆ ತೆಗೆದಾಗ x into the bracket x plus five, five into the bracket x plus five ಆಗುತ್ತದೆ. ಆದ್ದರಿಂದ ಎಕ್ಸ್ ಪ್ಲಸ್ ಸೆವೆನ್ ಹೊರಗಡೆ ತೆಗೆದಾಗ ಎಕ್ಸ್ ಪ್ಲಸ್ ಫೈವ್ ಉಳಿಯುತ್ತದೆ, ಎಕ್ಸ್ ಪ್ಲಸ್ ಫೈವ್ ಉಳಿಯುತ್ತದೆ. ಆದ್ದರಿಂದ X plus seven is equal to zero, x is equal to minus seven, x is equal to minus five. ಅಲ್ಫಾನ ಬೆಲೆ ಮೈನಸ್ ಏಳು, ಬೀಟಾನ ಬೆಲೆ ಮೈನಸ್ ಐದು. Alpha plus beta is equal to minus b by a. ಅಲ್ಫಾನ ಬೆಲೆ ಮೈನಸ್ ಏಳು ಮೈನಸ್ ಐದು beta, minus seven minus five minus twelve, minus twelve by minus twelve is equal to minus twelve. Alpha into beta is equal to c by a. Alpha minus seven, beta minus five, thirty five by one. ಎನ ಬೆಲೆ ಒಂದು. Minus seven into minus five minus thirty five, thirty five is equal to thirty five. ಅದೇ ಥರನಾಗಿ ಮುಂದಿನ ಪ್ರಶ್ನೆಯನ್ನು ನೋಡೋಣ. X square plus nine x plus twelve fourteen, x square plus nine x plus fourteen. ಇಲ್ಲಿ ಎನ ಬೆಲೆ ಒಂದು, ಬಿನ ಬೆಲೆ ಒಂಬತ್ತು, ಸಿನ ಬೆಲೆ ಹದಿನಾಲ್ಕು, ಸಿನ ಬೆಲೆ ಹದಿನಾಲ್ಕು. ಎಕ್ಸ್ ಸ್ಕ್ವಯರ್ ಪ್ಲಸ್ ನ two x plus seven, two seven the fourteen. ಮೊದಲ ಎರಡು ಪದಗಳಲ್ಲಿ ಕೊನೆಯ ಎರಡು ಪದಗಳಲ್ಲಿ ಮೊದಲ ಎರಡು ಪದಗಳಲ್ಲಿ ಎಕ್ಸ್ ಕಾಮನ್, ಕೊನೆಯ ಎರಡು ಪದಗಳಲ್ಲಿ ಸೆವೆನ್ ಕಾಮನ್ ಆಗುತ್ತದೆ. X into bracket x plus two, seven into bracket x plus two. X plus two ಅನ್ನು ಹೊರಗಡೆ ತೆಗೆದುಕೊಳ್ಳೋಣ, ಎಕ್ಸ್ ಪ್ಲಸ್ ಸೆವೆನ್ ಉಳಿಯುತ್ತದೆ. ಆದ್ದರಿಂದ x is equal to minus two, x is equal to minus seven. Alpha is equal to minus two, beta is equal to minus seven. Alpha plus beta is equal to minus b by a, minus b by a. Alpha into beta is equal to c by a. ಅಲ್ಫಾನ ಬೆಲೆ ಮೈನಸ್ ಟು, ಬೀಟಾನ ಬೆಲೆ minus seven, minus two minus seven minus nine is equal to minus nine by one, minus nine equal to minus nine. Alpha into beta is equal to c by a. ಅಲ್ಫಾನ ಬೆಲೆ ಮೈನಸ್ ಟು, ಬೀಟಾನ ಬೆಲೆ ಮೈನಸ್ ಸೆವೆನ್, ಸಿನ ಬೆಲೆ ಫೋರ್ಟೀನ್, ಎನ ಬೆಲೆ ಒನ್. ಅಲ್ಲಿ ಸಿನ ಬೆಲೆ ಫೋರ್ಟೀನ್, ಎನ ಬೆಲೆ one. Minus two into minus seven plus fourteen, fourteen is equal to fourteen. ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಮೈನಸ್ ತ್ರೀ ಮೈನಸ್ ಫೈವ್ ಆದರೆ ಆ ವರ್ಗ ಬಹುಪದೋಕ್ತಿಯನ್ನು ರಚಿಸಿ. ಈ ಥರನಾಗಿ ನಾವು ವರ್ಗ ಬಹುಪದೋಕ್ತಿಯನ್ನು ರಚಿಸಬಹುದು ಅವುಗಳ ಶೂನ್ಯತೆಗಳು ಇದ್ದರೆ. X square minus alpha plus beta into x plus alpha into beta. ಇಲ್ಲಿ ಎಕ್ಸ್ ಸ್ಕ್ವಯರ್ ಮೊದಲ ಶೂನ್ಯತೆ ಮೈನಸ್ ತ್ರೀ, ಎರಡನೆಯ ಶೂನ್ಯತೆ minus five, minus three minus five into the bracket x plus minus three minus five, x square minus three minus five minus eight x minus three into minus five plus fifteen, x square plus eight x plus fifteen. ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಮೈನಸ್ ಫೈವ್ ಮೈನಸ್ ಏಟ್ ಆಗಿದೆ. X square minus alpha plus beta x ಮೈ plus alpha into beta, x square minus minus five minus eight x plus minus five minus eight, x square minus five minus eight minus thirteen x Eight five za forty. X square minus into minus plus thirteen, thirteen x plus forty. ಅದೇ ಥರನಾಗಿ ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಫೈವ್ ಮೈನಸ್ ಏಯ್ಟ್ ಆಗಿದೆ. X square minus alpha plus beta x minus plus alpha into beta. X square minus five minus eight, ಬೀಟಾನ ಬೆಲೆ minus eight, x five into minus eight, x square five minus eight minus three x, five into minus eight minus forty, x square plus three x minus forty, x square minus three x plus minus forty. ಅದೇ ಥರನಾಗಿ ಒಂದು ಬಹುಪದೋಕ್ತಿಯ ಶೂನ್ಯತೆಗಳು ಮೈನಸ್ ಫೈವ್ ಪ್ಲಸ್ ಏಯ್ಟ್ ಆಗಿದೆ. ಆ ವರ್ಗ ಬಹುಪದೋಕ್ತಿಯನ್ನು ರಚಿಸಿರಿ ಎಂದು ಹೇಳಿದ್ದಾರೆ. ಎಕ್ಸ್ ಸ್ಕ್ವೇರ್ ಮೈನಸ್ ಅಲ್ಫಾನ ಬೆಲೆ ಮೈನಸ್ ಫೈವ್, ಬೀಟಾನ ಬೆಲೆ plus eight, x plus minus five into eight, x square minus eight minus five three x, eight into minus five minus forty, x square minus three x minus forty. ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಐದು ಮತ್ತು ಎಂಟು ಆದರೆ ಆ ವರ್ಗ ಬಹುಪದೋಕ್ತಿಯನ್ನು ರಚಿಸಿ. X square minus alpha plus beta x plus alpha beta, x square minus five plus eight x plus five into eight, x square eight plus five thirteen x, eight five za forty, x square minus thirteen x plus forty. Minus three minus five ಕ್ರಮವಾಗಿ ಮೊತ್ತ ಮತ್ತು ಗುಣಲಬ್ಧವಾಗಿ ಹೊಂದಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ರಚಿಸಿ. ಇಲ್ಲಿ ಎರಡು ಶೂನ್ಯತೆಗಳ ಮೊತ್ತವನ್ನು ಕೊಟ್ಟಿದ್ದಾರೆ. Alpha plus beta is equal to eight, alpha into beta is equal to minus seven. ಈ ಥರನಾಗಿ ಕೊಟ್ಟರೆ ನಮಗೆ ವರ್ಗ ಬಹುಪದೋಕ್ತಿಯು ಬರ ಬರೆಯಲು ಮತ್ತಷ್ಟು ಸುಲಭವಾಗುತ್ತದೆ. Alpha plus beta x plus alpha into beta, x square alpha plus beta eight x, alpha into beta minus seven. ಇದು ವರ್ಗ ಬಹುಪದೋಕ್ತಿಯಾಗಿದೆ. ಅದೇ ಥರನಾಗಿ ಸಿಕ್ಸ್ ಆ್ಯಂಡ್ ಫೈವ್ ಕ್ರಮವಾಗಿ ಮೊತ್ತ ಮತ್ತು ಗುಣಲಬ್ಧವಾಗಿ ಹೊಂದಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ರಚಿಸಿ. Alpha plus beta is equal to six, alpha into beta is equal to five. ವರ್ಗ ಬಹುಪದೋಕ್ತಿ x square minus alpha plus beta x plus alpha into beta, x square x square minus six x plus five. ಅದೇ ಥರನಾಗಿ ಏಳು ಮತ್ತು I minus ಐದು ಕ್ರಮವಾಗಿ ಮೊತ್ತ ಮತ್ತು ಗುಣಲಬ್ಧವಾಗಿ ಹೊಂದಿರುವ ಒಂದು ಬಹುಪದೋಕ್ತಿಯನ್ನು ರಚಿಸಿ. X square minus alpha plus beta x plus alpha into beta, x square minus alpha plus beta seven x, alpha into beta minus five, x square minus seven x minus five. ಹೀಗೆ ನಾವು ವರ್ಗ ಬಹುಪದೋಕ್ತಿಗಳನ್ನು ರಚಿಸಬಹುದು. ಇವೆಲ್ಲವೂ ವರ್ಗ ಸಮೀಕರಣಗಳಿಗೆ ಉದಾಹರಣೆಗಳಾದವು. ಧನ್ಯವಾದಗಳು.